ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಸೋಮವಾರಪೇಟೆ ತಾಲೂಕಿನ ವಿವಿಧ ಗಿರಿಜನರ ಹಾಡಿಗಳಿಗೆ ಭೇಟಿ ನೀಡಿ ಹಾಡಿ ನಿವಾಸಿಗಳ ಸಮಸ್ಯೆಯನ್ನು ಆಲಿಸಿದ್ರು. ಕಿಬ್ಬೆಟ್ಟ ಹಾಡಿಗೆ ಭೇಟಿ ನೀಡಿದ ಸಂದರ್ಭ ಹದಿನೇಳು ಕುಟುಂಬಗಳಲ್ಲಿ ಹತ್ತು ಕುಟುಂಬದವರಿಗೆ ಆಧಾರ್ ಕಾರ್ಡ್ ಸಿಕ್ಕಿಲ್ಲ ಅಂತ ದೂರು ಕೇಳಿಬಂತು. ಈ ಬಗ್ಗೆ ಕಂದಾಯ ಇಲಾಖೆ ಅಧಿಕಾರಿಯನ್ನ ಶಾಸಕರು ಪ್ರಶ್ನೆ ಮಾಡಿದ ಸಂದರ್ಭ ತಾಂತ್ರಿಕ ದೋಷವನ್ನು ತಿಳಿಸಿದರು. ತಾಲೂಕು ಕೇಂದ್ರದಲ್ಲಿ ವಿವಿಧ ಇಲಾಖಾಧಿಕಾರಿಗಳನ್ನು ಕರೆಸಿ ಆಧಾರ್ ಕಾರ್ಡ್ ಆಂದೋಲನ ಹಮ್ಮಿಕೊಂಡು ಗಿರಿಜನರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲಾಗುವುದೆಂದು ಗಿರಿಜನರಿಗೆ ಭರವಸೆ ನೀಡಿದರು. ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಲು ಹಾಡಿಯೊಳಗೆ ಎರಡು ನೀರಿನ ಸಿಸ್ಟಂಗಳನ್ನು ಅಳವಡಿಸಲು ಕ್ರಮ ಕೈಗೊಳ್ಳುವಂತೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಹಾಗೂ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ವೀರೇಂದ್ರ ಕುಮಾರ್ ಅವರಿಗೆ ಸೂಚನೆ ನೀಡಲಾಯಿತು. ಒಳಗುಂದ ಹಾಡಿಯಲ್ಲಿ ಸಮಸ್ಯೆ ಆಲಿಸಿದ ಶಾಸಕರು ಕುಡಿಯೋ ನೀರಿನ ಸಮಸ್ಯೆಯ ಬಗ್ಗೆ ಪಿಡಿಒ ಅವರನ್ನ ವಿಚಾರಿಸಿದರು. ಬೋರ್ವೆಲ್ ಕೊರೆಸಿ ಎರಡು ವರ್ಷಗಳಾದರೂ ನೀರು ಸರಬರಾಜು ಮಾಡ್ತಾ ಇಲ್ಲ. ದೊಡ್ಡಮಳ್ತೆ ಗ್ರಾಮ ಪಂಚಾಯಿತಿ ಸದಸ್ಯ ಅನುಕುಮಾರ್ ಈ ವಿಷಯವನ್ನು ಶಾಸಕರ ಗಮನಕ್ಕೆ ತಂದರು. ಹದಿನೈದು ದಿನಗಳ ಒಳಗೆ ವಿದ್ಯುತ್ ಸಂಪರ್ಕ ಒದಗಿಸಬೇಕೆಂದು ಸೆಸ್ಕ್ ಎಇಇ ರವಿಕುಮಾರ್ ಅವರಿಗೆ ಸೂಚನೆ ನೀಡಲಾಯಿತು. ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತೇಳು ಹಾಡಿಗಳಿವೆ. ಎಲ್ಲ ಹಾಡಿಗಳಿಗೂ ಭೇಟಿ ನೀಡಿ ಸಮಸ್ಯೆಯನ್ನ ಆಲಿಸಲಾಗುತ್ತೆ ಅಂತ ಶಾಸಕ ಮಂತರ್ ಗೌಡ ತಿಳಿಸಿದರು. ಒಂದು ತಿಂಗಳ ಒಳಗೆ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯ ಕೆಲಸವನ್ನು ಪೂರೈಸಬೇಕು. ಆಧಾರ್ ಕಾರ್ಡ್, ಪಡಿತರ ಚೀಟಿ ಮೊದಲು ಗಿರಿಜನರಿಗೆ ಸಿಗುವಂತಾಗಬೇಕೆಂದು ಡಾಕ್ಟರ್ ಮಂತರ್ ಗೌಡ ಹೇಳಿದರು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಸಿದ್ದೇಗೌಡ ಸೇರಿದಂತೆ ಅರಣ್ಯ, ಕಂದಾಯ, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ನಮಸ್ತೆ ಸರ್.
ನಮಸ್ತೆ ಅಮ್ಮ, ನಮಸ್ತೆ. ಚೆನ್ನಾಗಿರಮ್ಮ?
ನಮಸ್ತೆ ಸರ್.
ನಮಸ್ತೆ ಅಮ್ಮ, ನಮಸ್ತೆ. ಚೆನ್ನಾಗಿರಮ್ಮ?
ನಮ್ಮಲ್ಲಿ ಇಲ್ಲಿ ಜೇನುಕುರುಬ ಜನಾಂಗದವ್ರು ಜಾಸ್ತಿ ಇದ್ದಾರೆ ಸರ್. ಅವರೇ ಇರೋದು. ಒಟ್ಟು ನಲವತ್ತು ಫ್ಯಾಮಿಲೀಸ್ ಇಲ್ಲಿದೆ. ಇದರಲ್ಲಿ ಮೂವತ್ತೊಂಬತ್ತು ಕುಟುಂಬಕ್ಕೆ ನಾವು ಪೌಷ್ಟಿಕ ಆಹಾರನ ಈಗ ಆಲ್ರೆಡಿ ನೀಡ್ತಾ ಇದ್ದೀವಿ.
ಒಂದು ನಿಮಿಷ, ತಲುಪ್ತಾ ಇದ್ದೀರಪ್ಪ ಪೌಷ್ಟಿಕ ಆಹಾರ?
ಪೌಷ್ಟಿಕ ಆಹಾರ.
ಒಂದ್ ಫ್ಯಾಮಿಲಿ ಯಾರು ಬಿಟ್ಟೋಗಿರೋದು ಯಾರು?
ಇಲ್ಲ ಇಲ್ಲ, ಎಲ್ಲರೂ ತಲುಪ್ತೈತೆ ಸರ್.
ಅಲ್ಲಿ ಒಂದು ಫ್ಯಾಮಿಲಿ ಯಾಕೆ ಪೆಂಡಿಂಗ್ ಇರೋದು?
ಅದೇ ದಾಖಲೆಗಳಿಲ್ಲ ಅಂತ ಅನ್ನೋದು.
ಸರ್ ಪಾಪ್ ಸರ್, ಕಿರಣ ಮತ್ತೆ ಇವರಿಗೆ ಅವ್ರದ್ದೊಂದು ಫ್ಯಾಮಿಲಿ ಬಿಟ್ಟೋಗಿದೆ ಸರ್.
ಯಾಕೆ ಕಾರಣ?
ಹೊಸ ಫ್ಯಾಮಿಲಿ, ಹೊಸ ಫ್ಯಾಮಿಲಿ, ಹೊಸ
ಹೊಸ ಫ್ಯಾಮಿಲಿ ಕಿರಣ್ ಸರ್. ಇವಾಗ ಒಂದು ಆ, ಒಂದು ಐದು ತಿಂಗಳಾಯ್ತು ಸರ್ ಇದು ಪಟ್ಟಿ ಮಾಡಿಬಿಟ್ಟು ಪಟ್ಟಿ ಮಾಡಿ.
ಐದು ತಿಂಗಳಾಗಿದೆ. ಐದು ತಿಂಗಳಾಗಿರೋದು.
ರಸ್ತೆನೂ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಇಲ್ಲ ಸರ್. ಕುಡಿಯೋ ನೀರು ಒಂದು ಇಲ್ಲಿ ವ್ಯವಸ್ಥೆ ಮಾಡಿದೆ ಸರ್. ಈಗ ಇತ್ತೀಚಿನ ಸಮಸ್ಯೆ ಹೇಳ್ಬೇಕಾಗುತ್ತೆ.
ನಾವು ಇದ್ರ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ ಸರ್, ಟಾಸ್ಕ್ ಫೋರ್ಸಲ್ಲಿ.
ಈಗ ನನ್ ಇವತ್ತು ಹದಿನೆಂಟನೇ ತಾರೀಕು ನಿಮಗೆ ಮೋಟ್ರು ಪ್ಲಸ್ ಕನೆಕ್ಷನ್ ಕೊಡಬೇಕು. ಹೊನೆಗೌಡ್ರೆ, ಹಾ ಹೊನೆಗೌಡ್ರೆ ಅಂತ ಸಿದ್ದೇಗೌಡ್ರೆ, ನೀವೆಲ್ಲರೂ ಸೇರ್ಕೊಂಡು ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಬೋರ್ವೆಲ್ ಹೊಡ್ಸ್ಬಿಟ್ಟು ಆಮೇಲೆ ಏನ್ ಪ್ರಯೋಜನ ಬೋರ್ವೆಲ್ ಅಲ್ಲಿ? ಆ ಬೋರ್ವೆಲ್ ಬೇರೆ ಕಡೆನೇ ಹಾಕ್ಬೋದಾಗಿತ್ತಲ್ಲ.
ಕಳೆದ ಸರಿ ಎ ಡಬ್ಲ್ಯೂ ಶಿವಪ್ಪನವರಿದ್ರು, ಅವರು ಇದಕ್ಕೆ ಇಲ್ಲ.
ಇವೆಲ್ಲಾರು ನಾವೆಲ್ಲರೂ ಸೇರ್ಕೊಂಡ್ರೆ ಒಂದು ಯಾವ್ದೋ ಒಂದು ರೀತಿಲಿ ಒಂದು ದಾರಿ ತಪ್ಪಿಸ್ಬೋದು, ಒಂದು ಅವಕಾಶ ಮಾಡ್ಕೊಡ್ಬೋದು ಅಂತ ನಿಮ್ಮ ನನಗೆ ನನಗೊಂದು ಅಭಿಪ್ರಾಯ. ನನಗೆ ಗೊತ್ತಿರಂಗೆ ಸರ್ಕಾರದ ಯಾವ ಸರ್ಕಾರ ಆಗಿದ್ರು ನೀವ್ ಹೇಳ್ದಂಗೆ ಪೌಷ್ಟಿಕ ಆಹಾರ ಕೊಟ್ಟಿದ್ದು ಕೊಟ್ಟಿದ್ದೆ ಮಾತ್ರ ಎಷ್ಟೋ ಜನಕ್ಕೆ ನೀವ್ ಹೇಳ್ದಂಗೆ ಕಾರಣಾಂತರದಿಂದ ಸಿಕ್ಕಿಲ್ಲ. ಆಧಾರ್ ಕಾರ್ಡು ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲಿ. ಯಾಕೆ ಸಮಸ್ಯೆ ಅಂತಂದ್ರೆ ನೀವ್ ಹೇಳ್ದಂಗೆ ಆ ತಂಬ್ ಕೊಡಕ್ಕೆ ಅವಕಾಶ ಸಿಕ್ಲಿಲ್ವೋ, ಮೊಬೈಲ್ ನಂಬರ್ ಏನಿರ್ಲಿಲ್ವೋ, ಬೇರೆ ಬೇರೆ ಕಾರಣ ಅಂತ ಇತ್ತು. ನಾವೆಲ್ಲ ಅಲ್ಲ ಪಾಪ ಬೇಜಾರ ಏನಂತಂದ್ರೆ ಎಲ್ಲಾರ್ದು ವೋಟರ್ ಲಿಸ್ಟ್ ಇದೆಯಾ, ವೋಟರ್ I D ಇದೆಯಲ್ಲ, ಅದೇ ಹೇಳ್ತಾ ಇರೋದು.
ಬಿ ಪಿ ಎಲ್ ಕಾರ್ಡ್ ಇಲ್ಲ.
ವೋಟರ್ಗೆ ನಮ್ಗೆ ಅನುಕೂಲ ಮಾಡ್ಕೊಡಕ್ಕೆ, ಯಾರಿಗೋ ರಾಜಕಾರಣಿ ಅನುಕೂಲ ಮಾಡ್ಕೊಡಕ್ಕೆ ವೋಟರ್ I D ಮಾಡಿಸ್ತಾವ ಮಾತ್ರ. ಆಧಾರ್ ಕಾರ್ಡ್ ಮಾಡ್ಸಕ್ಕೆ ನಮಗೆ ಇಂಟ್ರೆಸ್ಟ್ ನಾವು ತೋರಿಸ್ತಾ ಇಲ್ಲ. ದಯವಿಟ್ಟು ಈ ಭಾಗದಲ್ಲಿ ಯಾರಿಗೆ ಆಧಾರ್ ಕಾರ್ಡ್ ಇಲ್ಲ ಒಂದು ಪಟ್ಟಿ ನನಗೆ ಇಮಿಡಿಯೇಟ್ ಆಗಿ, ಮೇಡಮ್ ನಿಮ್ದೇ ಜವಾಬ್ದಾರಿ ಇದು ಅಲ್ವಾ? ಈಗ ನಾನು ಆ ಪಕ್ಕದ ಹಾಡಿ ಇದಕ್ಕೆ ಹೋಗಿದ್ದಲ್ಲ, ಕಿಬ್ಬೆಟ್ಟ ಹಾಡಿಗೆ ಹೋಗಿದ್ದು, ಅಲ್ಲಿ ಅಲ್ಲಿ ಹದಿನೇಳು ಜನಕ್ಕೆ ಆಧಾರ್ ಕಾರ್ಡ್ ಆಗಿಲ್ಲ. ಇಲ್ಲಿ ಎಷ್ಟು ಜನಕ್ಕೆ ಆಧಾರ್ ಕಾರ್ಡ್ ಆಗಿಲ್ಲ ಅಂದ್ರೆ ನೀವು ನನ್ಗೊಂದು ಪಟ್ಟಿ ಕೊಡಿ, ಕಾರಣಂತೂ ನೀವು ಹೇಳ್ಬೇಕು. ಆಮೇಲೆ ನೀವು ಆಶಾ ಕಾರ್ಯಕರ್ತಲ್ವ,
ಇನ್ನೊಂದು ಜನಕ್ಕೆ ಆರ್ ಟಿ ಸಿ ಇದೆ ಸರ್.
ಯಾರ ಹೆಸರಲ್ಲಿರೋದು?
ಸುಮಾರು ಇದು ಜೈನ್ ಕುರುಬರ ಸಿದ್ದಯ್ಯ, ಕಾಳ, ಪುಟ್ಟ, ಆರ್ ಟಿ ಸಿಗಳಿದೆ ಸರ್.
ಈಗ ಈಗ
ಮಂಜುನಾಥ್, ಎಷ್ಟು ಎಷ್ಟು ದಿವಸ ಬೇಕಪ್ಪ ನೀವು?
ಒನ್ ವೀಕ್ ರೆಕಾರ್ಡ್
ಎಷ್ಟು ವರ್ಷದಿಂದ ಇಲ್ಲಿ ಓದಿರೋರು ಇಲ್ಲಿ?
ಸುಮಾರು ಸರ್. ಅದೇ ಇವರ ಇವರ ಫ್ಯಾಮಿಲಿ ಅವ್ರು ಏನಂತ ಗೊತ್ತಾಗ್ತದೆ ಸರ್.
ಎಲ್ಲ ಫ್ಯಾಮಿಲಿ ಅವರೇ ಅಲ್ವಪ್ಪ ಇರೋದು, ಬೇರೆಯವ್ರು ಯಾರು ಬರ್ತಾರೆ ಇಲ್ಲಿಗೆ? ನಾಲ್ಕು ತಲೆಮಾರಿಂದ ಇದ್ದೀರಾ? ನಾನು ಅದನ್ನೇ ಹೇಳಿ ಯಾರ್ಯಾರಿಗೆ ಅಂತ. ಏ ಮಂಜುನಾಥ್, ಎಷ್ಟು ಎಕರೆ ಇದೆ ಇದು ಟೋಟಲ್? ಎಷ್ಟು ಎಕರೆ ಎಲ್ಲ ಸೇರಿ?
ಹನ್ನೊಂದು ಸರ್ವೆ ನಂಬರ್ ಇದೆ ಸರ್.
ಹಾ, ಈ ಸಂಬಂಧಪಟ್ಟಿರೋದಪ್ಪ, ಈ ಹಾಡಿ ಸಂಬಂಧಪಟ್ಟಿರೋದು ಹದಿನೈದು ಎಕರೆಗೆ.
ಹೌದು ಸರ್, ಹೌದು ಸರ್, ಹೌದು ಸರ್. ಹದಿನೈದು ಎಕರೆ ಎಷ್ಟು ಬರುತ್ತೆ ಸರ್ ಅಂದಾಜು
ಅದ್ರಲ್ಲಿ ಎಷ್ಟು ಜನ ಮೂಲತಃ ದಾಖಲೆ ಇದೆ?
ಸರ್? ಈ ಆರ್ ಟಿ ಸಿ ನಡೀತಾ ಇದೆ ಸರ್. ಇನ್ನು ಇವ್ರದ್ದು ಒರಿಜಿನಲ್ ಫೈಲ್ ನೋಡ್ಬೇಕು ನಾವು, ಗ್ರ್ಯಾಂಟ್ ಫೈಲ್ ನೋಡ್ಬೇಕು.
ಅಲ್ಲ ಅಲ್ಲಪ್ಪ, ಒರಿಜಿನಲ್ ಫೈಲ್ ನೋಡೋಕೆ ಎಷ್ಟು ದಿವಸ ಬೇಕು ನಿಮಗೆ?